ದಾಮು ಅಣ್ಣ ಕಾಸರ್ ರಾಸ್ನೆ ಅವ್ರ ಅಡ್ಡ ಹೆಸರು ಅಂತ ಒಬ್ಬರು ಇರ್ತಾರೆ. ಅವನು ಬಳೆಯ ವ್ಯಾಪಾರಿ. ಅವನಿಗೆ ಮಕ್ಕಳಾಗಿರ್ದಿಲ್ಲ, ಎರಡು ಲಗ್ನ ಮಾಡ್ಕೊಂಡ್ರು ಆಗಿರ್ದಿಲ್ಲ. ಮೂರನೇ ಲಗ್ನ ಆದಮೇಲೆ ಅವ್ರಿಗೆ ಮಗು ಆಗ್ತದೆ. ಅದು ಕೂಡ ಸಾಯಿಬಾಬಾ ಅವರ ಆಶೀರ್ವಾದದಿಂದ ಮಕ್ಕಳಾಗ್ತವೆ. ಅವನ ಕತೆ ಇದ್ರೊಳಗೆ ಬರ್ತದೆ ಇಪ್ಪತ್ತೈದನೇ ಅಧ್ಯಾಯದೊಳಗೆ. ಅವನ ಕತೆ ಏನಂತಂದ್ರೆ, ಮೂರು ಮಕ್ ಮೂರು ಹೆಂಡತಿ ಮಾಡ್ಕೊಂಡ್ರು ಮಕ್ಕಳಾಗಿರ್ದಿಲ್ಲ ಅವನಿಗೆ. ಆದ್ರೆ ಬಂದು ಬಾಬಾರ ಹತ್ರ ನಡ್ಕೊಳಕ್ಕೆ ಚಾಲೂ ಮಾಡಿದ ಮೇಲೆ ಮಕ್ಕಳಾಗ್ತವೆ. ಅವ ಒಂದು ಸರ್ತಿ ಯಾವುದೋ ವ್ಯವಹಾರದೊಳಗೆ ಅವ್ರ ಫ್ರೆಂಡ್ ಹೇಳ್ತಾನೆ, ನೀವು ಲಕ್ಷಗಟ್ಟಲೆ ಲಾಭ ಐತ್ರಿ, ಹತ್ತಿಗೆ ಬೆಸ್ಟ್ ಸೀಸನ್ ಐತಿ, ನೀವು ಇನ್ವೆಸ್ಟ್ ಮಾಡಿರಿ, ಹತ್ತಿ ವ್ಯಾಪಾರ ಮಾಡೋನು, ಅದ್ರೊಳಗೆ ಲಾಭ ಭಾಳ ಐತಿ ಅಂತ. ನಾನು ಗುರುವಿನ ಕೇಳಲಾರ್ದೆ ಏನೂ ಮಾಡಂಗಿಲ್ಲ, ತಡಿ ಹಂಗಾರ ಅಂತೇಳಿ ಸಾಯಿಬಾಬರವ್ರಿಗೆ ಶ್ಯಾಮನ್ ಇದಕ್ಕೆ ಅಡ್ರೆಸ್ ಮಾಡಿ ಒಂದು ಪತ್ರ ಹಾಕ್ತಾರೆ. ನನ್ನ ಗೆಳೆಯ ಹೇಳ್ತಾ ಇದ್ದಾನೆ, ಸಟ್ಟ ವ್ಯವಹಾರ ಮಾಡ್ರಿ, ಹತ್ತಿ ಇದ್ರ ಇದು ಭಾಳ ಸೀಸನ್ ಚಲೋ ಐತಿ, ಅದಕ್ಕೆ ನನಗೆ ಲಾಭ ಆಗ್ತೈತಿ, ಮತ್ತು ಹೆಂಗೆ ಮಾಡಲಿ, ಲಕ್ಷಗಟ್ಟಲೆ ರೊಕ್ಕ ಹಾಕ್ಬೇಕಾಗ್ತೈತಿ, ಸ್ವಲ್ಪ ಗುರುಗಳು ಕೇಳಿ ಹೇಳ್ರಿ. ಆ ಲೆಟ್ರ್ ಓದ್ ಕೂಡಲೇ ಬಾಬಾ ಅದನ್ನು ಓದಿ, ಯಾರ್ದು ಇದು ಪತ್ರ? ಎಲ್ಲ ದಾಮು ಬರ್ದಾನ. ಅವ ಏನು ಆಕಾಶ ಮುಟ್ಟು ಪ್ರಯತ್ನ ಮಾಡಕತ್ತಾನೇನು, ಅವ ಏನು ದೇವ್ರು ಕೊಟ್ಟಾನ ಅದ್ರೊಳಗೆ ಖುಷಿಯಿಂದ ಇರು ಅಂತ ಹೇಳವ, ಆರಾಮ್ ಇರ್ತಾನೆ, ಯಾಕಿಂತವೆಲ್ಲ ವಿಚಾರ ಮಾಡ್ತಾನೆ. ಅವರು ಇಲ್ಲ ತಡ್ರಿ ಪತ್ರ ಬಂದಿದೆ, ಆಯ್ತಾಯ್ತು ಓದಂತ ಹೇಳಿ ಓದಿದ ಕೂಡಲೇ ಅದನ್ನು ವಿಷಯ ಬರ್ತದೆ. ಇಲ್ಲ ನಾನು ಹಿಂಗೆ ಸಟ್ಟ ವ್ಯಾಪಾರ ಮಾಡಿದ್ರೆ ಲಾಭ ಆಗ್ತೈತೆ ಅಂತ ನನ್ನ ಗೆಳೆಯ ಹೇಳಕತ್ತಾನ, ನಾ ಇನ್ವೆಸ್ಟ್ ಮಾಡಲಿ ಬೇಡ ಬೇಡ. ಅದಕ್ಕೆ ಶ್ಯಾಮ್ ಅವ್ರು ಕೇಳ್ತಾರೆ, ಬಾಬಾ ಅಲ್ಲ ಬಾಬಾ, ನೀವು ಲೆಟ್ರ್ ನೋಡೋಕಿನ ಮೊದಲೇ ಹೇಳಿದ್ರಿ ಅವ ಏನು ಮನಸ್ಸಿನಾಗ ಇಟ್ಕೊಂಡಂತ. ಆ ಮನಸ್ಸಿನಾಗ ವಿಷಯ ತರಿಸೋರು ನೀವ, ಲೆಟ್ರ್ ಬರ್ಸೋರು ನೀವ, ಏನಿದು ಅಂದೆ. ನನಗೆ ಯಾರು ಕೂಡ ಭಾಳ ಖುಷಿ ಇರ್ತದೆ ಅಂಥವ್ರು ಕೂಡ ನಾ ಹಿಂಗೆ ಮಾತಾಡ್ತಿರ್ತೇನೆ. ಅವ್ನಿಗೆ ಹೇಳ, ಏನೂ ಕಡಿಮೆ ಆಗಿಲ್ಲ, ದೇವ್ರು ಕೊಟ್ಟದೊಳಗೆ ಸಂತೃಪ್ತಿಯಿಂದ ಇರು ಅಂತ ಹೇಳು, ಇದನ್ನ ವ್ಯವಹಾರ ಮಾಡಬೇಡ ಅಂತ ಹೇಳು ಅಂತ ಹೇಳ್ತಾರೆ. ಅವಾಗ ಅವ್ರು ಉತ್ತರ ಹಾಕ್ತಾರೆ. ಉತ್ತರ ಹಾಕಿ, ನೀವು ಕೇಳಿದ್ದಕ್ಕೆ ನಾನು ಬಾಬಾರ್ ಕೇಳಿದೆ, ಪರ್ಮಿಷನ್ ಇಲ್ಲ, ಆದರೂ ಸಹಿತ ನೀವು ಒಮ್ಮೆ ಪರ್ಸ್ನಲ್ ಆಗಿ ಬಾಬಾರ್ ಬಂದು ಭೇಟಿ ಆದ್ರೂ ಚಲೋ, ಈ ಪತ್ರದೊಳಗೆ ಅಷ್ಟು ಸರಿ ಕಾಣಂಗಿಲ್ಲ ಅಂತ ಇವ್ರು ಶ್ಯಾಮ್ ಉತ್ತರ ಹಾಕ್ತಾರೆ. ಉತ್ತರ ಹಾಕಿದ ಕೂಡಲೇ ದಾಮೋಣ್ಣ ಏನು ಮಾಡ್ತಾನೆ, ಹಂಗಾರೆ ಅಲ್ಲೇ ಹೋಗಿ ಕೇಳಿದ್ರ ತಡಿ ಅಂತೇಳಿ ಬಂದು ಬಾಬಾರವ್ರ ಮುಂದೆ ಮಾತಾಡ್ದಲ್ಲ, ಬರೇ ಅವ್ರ ಕಾಲು ಚಿಕ್ಕೋತ ಕುಂತ ಕೂರ್ಕಾರ ಹೇಳ್ತಾನೆ, ಬಾಬಾ ನನಗೆ ಇದ್ರೊಳಗೆ ಲಾಭ ಆದ್ರೆ ಹತ್ತು ಪರ್ಸೆಂಟ್ ನಿಮಗೆ ಹತ್ತು ಹತ್ತು ಪರ್ಸೆಂಟ್.